ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಇವತ್ತು ತಿಂಡಿಗೆ ಬೀಟ್ರೋಟ್ ಪಲ್ಯ ಹಾಗೆಯೇ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಸೊ ವಾರದಲ್ಲಿ 2 ದಿನ ಆದ್ರೂ ನಮ್ಮ ಮನೆಯಲ್ಲಿ ಬೀಟ್ರೋಟ್ ಪಲ್ಯ ಹಾಗೆಯೇ 2 ದಿನ ಬೆಂಡೆಕಾಯಿ ಪಲ್ಯ ಮಾಡೇ ಮಾಡ್ತೀನಿ. ಸೊ ನನ್ನ ಮಗಳಿಗೂ ಇಷ್ಟ, ಹಾಗೆಯೇ ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ. ಬೀಟ್ರೋಟು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಸೊ ನನ್ನ ಮಗಳು ಹಸಿದನ್ನು ಸ್ವಲ್ಪ ತಿಂತಾಳೆ, ಹಾಗಾಗಿ ಬೀಟ್ರೋಟ್ನ ತರ್ತಾರೆ ವಾರ ವಾರ. ಒಬ್ಬೊಬ್ಬರಿಗೆ ಒಂದೊಂದು ತಿಂಡಿ ಫೇವ್ರೇಟ್ ಆಗಿರುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಿ ರೊಟ್ಟಿ ಅಂತ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ. ಅದರಲ್ಲೂ ಈ ಮಳೆಗಾಲದ ಟೈಮಲ್ಲಿ, ಚಳಿಗಾಲದ ಟೈಮಲ್ಲಿ ವಾರದಲ್ಲಿ ಒಂದು 3-4 ದಿನ ರೊಟ್ಟಿ ಮಾಡೇ ಮಾಡ್ತೀನಿ. ಮಧ್ಯದಲ್ಲಿ 1-2-3 ದಿನ ಬೇರೆ ತಿಂಡಿನ ಮಾಡ್ತೀನಿ. ರೊಟ್ಟಿ ಅಂದರೆ ಸುಮ್ಮನೆ ತಿಂದು ಹೋಗ್ತಾರೆ. ಈ ನಡುವೆ ಅಂತ ಅಂದರೆ ಒಂದು 15 ದಿವಸದಿಂದ ತಿಂಡಿಗಳಲ್ಲಿ ರೊಟ್ಟಿನೇ ಜಾಸ್ತಿ ಮಾಡಿದ್ದೀನಿ ನಾನು. ಇನ್ನು ಬೇರೆ ತಿಂಡಿಗಳೆಲ್ಲ ಸ್ವಲ್ಪ ಕಡಿಮೆನೇ ಮಾಡಿರೋದು. ಸೊ ಇವತ್ತೂ ಕೂಡ ಅಷ್ಟೇ ರೊಟ್ಟಿನ ಮಾಡ್ತಾಯಿದ್ದೀನಿ. ರೊಟ್ಟಿ ಜೊತೆಗೆ ಬೀಟ್ರೋಟ್ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಒಗ್ಗರಣೆ ಪಲ್ಯನ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗಳೂ ಕೂಡ ಎದ್ದಿದ್ಲು. ಏನು ಕೆಲಸನೂ ಮಾಡೋದಕ್ಕೆ ಅಂತ ಬಿಡ್ತಾ ಇರಲಿಲ್ಲ, ಆಟ ಆಡ್ಕೊಂಡು ಕೂತಿದ್ದಾಳೆ. ಸೊ ಬೀಟ್ರೋಟ್ನ ಲಿಫ್ಟಿಗೂ ಕೊಡಿ ಅಂತ ಹೇಳಿ ಇಟ್ಕೊಂಡು ಆಟ ಆಡ್ತಾ ಕೂತ್ಕೊಂಡಿದ್ದಾಳೆ. ಇನ್ನು ಎದ್ದು ಬಂದಾಗ್ಲಿಂದನೂ ಅಂಗನವಾಡಿಗೆ ಹೋಗಲ್ಲ ಅಂತ ಪೀಠಿಗೆನ ಹಾಕ್ತಿದ್ದಾಳೆ. ಪ್ರತಿದಿನ ಇವಳ್ದಿದೆ ಆಗುತ್ತೆ, ನಾನು ಅಂಗನವಾಡಿಗೆ ಹೋಗಲ್ಲ ಹೋಗಲ್ಲ ಅಂತ. ಅವರು ಹೋಗಲ್ಲ ಅಂತ ಹೇಳ್ತಾರೆ, ಹಾಗಂತ ನಾವು ಬಿಡೋಕ್ಕಾಗುತ್ತಾ? ಸ್ಕೂಲ್ಗೆಲ್ಲ ರೂಢಿ ಮಾಡಲೇಬೇಕಲ್ವ. ಇವಾಗ ಹತ್ರನೂ ಕೂಡ ಸ್ಕೂಲ್ಗೆ ಹೋಗುವಾಗ್ಲೂ ಅದೇ ಥರ ಆಗಿಬಿಡುತ್ತೆ. ಸೊ ಹಂಗಾಗಿ ಇವಾಗಿಂದನೇ ರೂಢಿ ಆಗಲಿ ಅಂತ ಹೇಳಿ ಕಳಿಸ್ತಾ ಇದ್ದೀನಿ. ಬಟ್ ಅವಳಂತೂ ಹೋಗ್ತೀನಿ ಅಂತ ಯಾವತ್ತೂ ಹೇಳೋದಿಲ್ಲ. ಸೊ ಇನ್ನು ನೈಟು ನಮ್ಮನೆಯವ್ರ ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ಬೈಕ್ ರಿಪೇರಿ ಆಗಿದೆ, ಸ್ಟಾರ್ಟ್ ಆಗಲಿಲ್ವಂತೆ. ಸೊ ಕೆಲವೊಂದೊಂದು ಟೈಮಲ್ಲಿ ಹೆಂಗಾಗುತ್ತೆ ಅಂತ ಅಂದರೆ, ಮನುಷ್ಯನಿಗೆ ಕಷ್ಟ ಬಂದಾಗಲೇ ಹಣದ ಬೆಲೆ ಏನು ಅಂತ ಗೊತ್ತಾಗೋದು. ಅದು ಕಷ್ಟ ದೊಡ್ಡದೇ ಆಗಬೇಕು ಅಂತ ಏನಿಲ್ಲ, ಚಿಕ್ಕದಾದ್ರೂ ಕೂಡ ಕಷ್ಟ ಕಷ್ಟನೇ. ಸೊ ಅಂಥ ಟೈಮಲ್ಲಿ ನಮ್ಮ ಕೈಯಲ್ಲಿ ದುಡ್ಡಿಲ್ಲದೆ ಇದ್ದಾಗ ಗೊತ್ತಾಗುತ್ತೆ ದುಡ್ಡಿನ ಬೆಲೆ ಏನು ಅಂತ. ನಮ್ಮ ಕೈಯಲ್ಲಿ ದುಡ್ಡಿದೆ ಅಂತ ದಾಳಿ ಧೂಳಿ ಖರ್ಚು ಮಾಡಿಬಿಡ್ತೀವಿ ಒಂದೊಂದು ಟೈಮಲ್ಲಿ. ಆ ಖರ್ಚು ಮಾಡುವಾಗ ಅದನ್ನು ನಾವು ಉಳಿಸ್ಕೊಂಡ್ರೆ ಆಗುತ್ತೆ ಅಂತ ಅವಾಗಿನ ಇದಕ್ಕೆ ಯೋಚನೆ ಬರೋಲ್ಲ. ಇವಾಗ ಬೈಕ್ ರಿಪೇರಿ ಬಿಟ್ಟಿದ್ದಾರೆ, ಬಟ್ ಅದನ್ನು ಬಿಡಿಸೋಷ್ಟು, ರಿಪೇರಿ ಮಾಡಿಸೋಷ್ಟು ದುಡ್ಡಿಲ್ಲ ಕೈಯಲ್ಲಿ. ಸೊ ಇವಾಗ ಯಾರು ಬರ್ತಾರೆ? ಯಾರೂ ಬರೋದಿಲ್ಲ. ಹಾಗಾಗಿ ದುಡ್ಡು ನಮ್ಮ ಕೈಲಿದೆ ಅಂತ ದಾಳಿ ಧೂಳಿ ಖರ್ಚು ಮಾಡ್ದೇನೆ ಅಲ್ಪ ಸ್ವಲ್ಪ ಉಳಿಸ್ಕೊಬೇಕಾಗುತ್ತೆ. ಇವಾಗ ಒಂದೇ ಸಲ ಜಾಸ್ತಿ ಆಗೋದಿಲ್ಲ, ಹನಿ ಹನಿ ಗೂಡಿದ್ರೇ ಹಳ್ಳ. ನಾವು ಒಂದು 10, 20, 30 ಈ ರೀತಿ ನಾವು ಉಳಿಸ್ಕೊಂಬಂದರೆ ನಮಗೆ ಈ ರೀತಿ ಚಿಕ್ಕ ಪುಟ್ಟ ಕಷ್ಟದ ಸಮಯದಲ್ಲಿ ನಮಗೆ ಉಪಯೋಗಕ್ಕೆ ಬರುತ್ತೆ. ಕೆಲವೊಂದೊಂದು ಟೈಮಲ್ಲಿ ಕಷ್ಟ ಅಂತ ಬಂದಾಗ ಬೇರೆಯವ್ರ ಹತ್ರ ಕೇಳಲೇಬೇಕಾಗುತ್ತೆ. ಸೊ ಕೇಳಿ ಇಸ್ಕೊಳ್ಳೋಣ, ಕೊಡ್ತಾರೆ, ಬಟ್ ಹಿಂದೆ ಹೀಯಾಳಿಸಿ ಮಾತಾಡ್ತಾರೆ.
ನಾವು ನಮ್ಮ ಬುದ್ಧಿನ ಹಿಡಿತದಲ್ಲಿಟ್ಕೊಂಡು ನಾವು ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಉಳಿಸ್ಬೇಕು ಅನ್ನೋದನ್ನು ನೋಡಿಕೊಂಡು ಪ್ರತಿ ತಿಂಗಳೂ ಸ್ವಲ್ಪ ಸ್ವಲ್ಪನೇ ನಾವು ಕೂಡ್ಸಿಟ್ಕೊಂಡ್ಬಂದ್ವಿ ಅಂತ ಅಂದರೆ ಸೊ ನಮಗೆ ಅದು ಅನುಕೂಲ ಆಗುತ್ತೆ. ಬೇಕಾಬಿಟ್ಟಿ ಖರ್ಚು ಮಾಡಿಕೊಂಡು ಸಾಲ ಮಾಡ್ಕೊಂಡು ಕೂತ್ಕೊಂಡ್ರೆ ಕಷ್ಟದ ಸಮಯದಲ್ಲಿ ಇನ್ನೂ ಸಾಲ ಮಾಡ್ಕೋಬೇಕಾಗುತ್ತೆ. ಸೊ ಅಲ್ಪ ಸ್ವಲ್ಪನ ನಾವು ಕೂಡಿಟ್ಕೊಂಡ್ವಿ ಅಂತ ಅಂದರೆ ಕಷ್ಟದ ಸಮಯದಲ್ಲಿ ಬೇಕಾಗೇ ಆಗುತ್ತೆ. ಹನಿ ಹನಿ ಕೂಡಿದ್ರೇ ಹಳ್ಳ, ಒಂದೇ ಸಲ ಲಕ್ಷಾಂತರ ರೂಪಾಯಿ ಕೂಡ್ಸೋಕ್ಕಾಗೋದಿಲ್ಲ. ಕಷ್ಟದ ಸಮಯದಲ್ಲಿ ಉಪಯೋಗಕ್ಕೆ ಬರುತ್ತೆ.
ಕುತ್ಕೊಮ್ಮ. ಅಂಗನವಾಡಿಲಿ ಏನೇನೆಲ್ಲ ಹೇಳ್ಕೊಡ್ತಾರೆ ಮಗಳು ನಿಮಗೂ? ಹ್ಞೂ ಕಂದ ಕಂದ, ಅಂಗನವಾಡಿಲಿ ಏನೇನೆಲ್ಲ ಓದ್ಕೊಡ್ತಾರೆ ನಿಮಗೆ? ಕೇಳಿಸ್ತಿದ್ಯಾ ನಾನು ಮಾತಾಡ್ತಿರೋದು?
ಇಲ್ಲಿ colour colour.
ಹ್ಞೂ ಅಂಗನವಾಡಿಲಿ ಏನೇನು ಓದ್ಕೊಡ್ತಾರೆ ನಿಮಗೆ?
Colour. My name is Koshita.
ಆಮೇಲೆ?
My name is Bhavya.
ಆಮೇಲೆ?
My name is Koshita. My name is Sandesha.
ಹ್ಞೂ ABCD ಅದೆಲ್ಲ ಹೇಳ್ಕೊಡಲ್ವಾ?
ಹೇಳ್ಕೊಡ್ತಾರೆ. 11, 12 ಅದೆಲ್ಲ ಹೇಳ್ಕೊಡ್ತಾರೆ, ನಂಗೆ ಹೇಳಕ್ ಬರಲ್ಲ.
<laughs> ಯಾಕೆ ಹೇಳಕ್ಕೆ ಬರಲ್ಲ? ಕಲ್ತ್ಕೋಬೇಕಲ್ವ ನೀವು? ಹ್ಞೂ ಕಲ್ತ್ಕೋಬೇಕಲ್ಲ ಮಗನೇ, ಕಲಿಯಲ್ವಾ? ಕಲ್ತ್ಕೊಳ್ಳಲ್ವಾ?
ಕಲ್ಕೊತೀನಿ.
ಹ್ಞೂ ಗುಡ್ ಗರ್ಲ್ ಹಾಗಾದರೆ.
ಅಮ್ಮ, ಇದು ಬೆಣ್ಣೆ. ಇದು ಮಕ್ಳಿಗೆ ಯಾರೋ ಬೆಣ್ಣೆ ಕೊಡ್ತಾರಂತೆ.
ಹಾಂ, ಹೌದಾ? ಮಕ್ಕಳು ಬೆಣ್ಣೆ ತಿನ್ನಬೇಕಾ?
ಮಕ್ಕಳಿಗಿಂತ ಅದೇ ಚಿಕ್ಕದು ಬೆಣ್ಣೆ.
ಯಾವುದು? ಹ್ಞೂ
ನಿಮಗಿಂತ ನೀವೇ ಚಿಕ್ಕವರು.
ನನಗಿಂತ ನಾನೇ ಚಿಕ್ಕವರ? ಅದ್ಯಾವ ಥರ?
ಹೆಂಗಾಡ್ತೈತೆ ಇದು ಬಾಂಡ್ಲಿ? ಬಾಂಡ್ಲಿ ಹೆಂಗಾಡ್ತೈತಮ್ಮ?
ಸೂಪರಾಗಿ ಆಡ್ತಿದೆ.
ತುಕೋ.
ಪಪ್ಪನ ಎದ್ದೇಳ್ಸೋಗಿ, ಕೆಲ್ಸಕ್ಕೆ ಟೈಮ್ ಆಯಿತು, ಎದ್ದೇಳಿ ಅಂತ.
ಪಪ್ಪ ಕಂಬಿಡ್ತಲ್ಲ, ಅದಕ್ಕೆ ದೆವ್ವ ಸೋಲ್ ಮಾಡಿದ್ದು.
ಹ್ಞೂ
ಒಳಗಿದ್ದೀವಿ, ಪಪ್ಪ ಮಲ್ಗೈತೆ, ಅಲ್ಲಿ ತಕ್ಕ ದೆವ್ವನೇ ಸುಳ್ ಮಾಡ್ತು.
ಹ್ಞೂ
ಬಿಟ್ರತ್.
ಇನ್ನು ಅಂಗನವಾಡಿಯಲ್ಲಿ ಏನೇನೆಲ್ಲ ಮಾಡ್ತಾರೆ ಅಂತ ನಾನು ಕೇಳ್ತಿದ್ದಕ್ಕೆ ಹೇಳ್ತಾ ಇದ್ಲು. ಸೊ ಅಲ್ಲಿ ಎಲ್ಲ ಹೇಳ್ತಾಳೆ, ಬಟ್ ಅಲ್ಲಿ ಹೋಗಿ ಆಟ ಆಡೋದಿಲ್ಲ.
ಸುಮ್ಮನೆ ಅಳ್ತಾ ಕೂತ್ಕೊಳ್ಳೋದು, ಒಬ್ಬಳೇ ಕೂತ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಳೆ. ಸೊ ಇವಾಗ ಒಂದು 2 ದಿನದಿಂದ ಪರವಾಗಿಲ್ಲ, ಒಂದು 1 ಅವರ್ ಆಟ ಆಡ್ತಿದ್ದಾಳಂತೆ. ಸೊ ಮಧ್ಯದಲ್ಲಿ ನಾವು ಕೂಡ ರಜೆ ಹಾಕಿಸ್ಬಾರ್ದು. ಈಗ ಯಾವುದಾದ್ರೂ ಗೌರ್ಮೆಂಟ್ ಹಾಲಿಡೇ ಬಂತು ಅಂತ ಅಂದರೆ, ಇಲ್ಲಾಂದರೆ ಸಂಡೇ ಬಂತು ಅಂತ ಅಂದರೆ, ಮಧ್ಯದಲ್ಲಿ ಒಂದು ರಜೆ ಸಿಕ್ತು ಅಂತ ಅಂದರೆ, ಇವಾಗ ಒಂದೊಂದು ಗಂಟೆ ಕೂತ್ಕೊತಾ ಇದ್ದಾಳೆ, ಕೊನೆಗೆ ಅದೂ ಇರೋದಿಲ್ಲ. ಅದು ಮತ್ತೆ ರೂಢಿ ಆಗೋದಕ್ಕೆ ಇನ್ನೂ 3 ದಿನ ಬೇಕಾಗುತ್ತೆ. ಇನ್ನು ನಿನ್ನೆ ರಾತ್ರಿ ಬೈಕ್ ರಿಪೇರಿ ಅಂತ ನಮ್ಮ ಮನೆಯವ್ರ ಬೈಕ್ನ ತೊಗೊಂಬಂದಿರಲಿಲ್ಲ. ಸೊ ಅದನ್ನು ಕೇಳ್ತಾ ಇದ್ದಾಳೆ ಎದ್ದೇಳಿಸ್ಬಿಟ್ಟು, ಪಾಪ ಏನಕ್ಕೆ ಬೈಕ್ ತೊಗೊಂಬಂದಿಲ್ಲ ಅಂತ ಹೇಳಿ. ಇಷ್ಟು ದಿನ ಇದ್ದಿದ್ದಕ್ಕೂ ಇವಾಗ ಇರೋದಕ್ಕೂ ಬಹಳ ಚೇಂಜ್ ಆಗಿದ್ದಾರೆ ನಮ್ಮ ಮನೆಯವರು. ಸೊ ಇವಾಗೆಲ್ಲ ಸ್ವಲ್ಪ ಕಷ್ಟ ಸುಖ ಎಲ್ಲ ಕುತ್ಕೊಂಡು ಮಾತಾಡ್ತಾರೆ. ಫಸ್ಟೆಲ್ಲ ಆಗಿದ್ರೆ ಏನು ಎತ್ತ ಅಂತ ವಿಚಾರಿಸ್ತಾನೂ ಇರಲಿಲ್ಲ, ಮಾತು ಆಡ್ತಾ ಇರಲಿಲ್ಲ. ಇವಾಗ ರಾತ್ರಿ ಬೈಕ್ ರಿಪೇರಿ ಇರೋದ್ರಿಂದ ಅದ್ರ ಬಗ್ಗೆ ಕುತ್ಕೊಂಡು ಮಾತಾಡಿದ್ರು. ಸೊ ದುಡ್ಡಿಲ್ಲ, ಏನು ಮಾಡೋದು, ಹೇಗೆ ಮಾಡೋದು, ನಾವು ಆವಾಗಲಿಂದ ಉಳಿಸ್ಬೇಕಿತ್ತು, ಸುಮ್ಮನೆ ಅನಾವಶ್ಯಕವಾಗಿ ಖರ್ಚು ಮಾಡ್ಕೊಂಡಿದ್ದಾಯಿತು, ಈ ಥರ ಎಲ್ಲ ಕುತ್ಕೊಂಡು ಮಾತಾಡಿದ್ರು. ತುಂಬ ಖುಷಿ ಆಯಿತು. ಇಷ್ಟು ವರ್ಷ ಆದಮೇಲಾದ್ರೂ ಈ ಥರ ಒಳ್ಳೆ ಬುದ್ಧಿ ಬಂದಿದೆಯಲ್ಲ ಅಂತ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು. ಇವಾಗಲಾದ್ರೂ ಇದು ಅರ್ಥ ಆಗಿದೆಯಲ್ಲ ಅಂತೇಳಿ ಸಮಾಧಾನ ಮಾಡ್ಕೊಂಡ್ವಿ. ಸೊ ಇನ್ನು ಬೈಕ್ ರಿಪೇರಿ ಇದೆ ಅಂತ ಅಂದರೆ ಅದನ್ನಲ್ಲೇ ಬಿಡೋದಕ್ಕಾಗೋದಿಲ್ಲ, ಹೇಗಾದರೂ ಅಡ್ಜಸ್ಟ್ ಮಾಡಿ ಬಿಡಿಸ್ಕೊಂಡ್ರೆ ಆಗುತ್ತೆ. ಒಟ್ಟು ನಿಮಗೆ ಅರ್ಥ ಆಗಿದೆಯಲ್ಲ, ನಾವು ಉಳಿಸ್ಕೋಬೇಕು, ದಾಳಿ ಧೂಳಿ ಖರ್ಚು ಮಾಡಬಾರ್ದು ಅಂತ ಹೇಳಿ ಅರ್ಥ ಆಗಿದೆಯಲ್ಲ, ಅಷ್ಟು ಸಾಕು ಅಂತ ಹೇಳಿ ಸಮಾಧಾನ ಆಯಿತು. ಯಾವಾಗಲೂ ಮನುಷ್ಯ ಮೊದಲು ಕಷ್ಟನ ಎದುರಿಸ್ಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಕಷ್ಟ ಮನುಷ್ಯನ ಗಟ್ಟಿಗೊಳಿಸುತ್ತೆ. ಅದೇ ಸುಖ ಮೊದಲು ಬಂತು ಅಂದರೆ, ಆಮೇಲೆ ಕಷ್ಟ ಬಂತು ಅಂದರೆ ಎದುರಿಸೋಕ್ಕೆ ಕಷ್ಟ ಆಗುತ್ತೆ. ಹೌದು ಅಲ್ವಾ ಫ್ರೆಂಡ್ಸ್? ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.